ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ, ಇದು ಏಳನೇ ವರ್ಷದ ನನ್ನ ಯಾತ್ರೆ. ಸ್ವಾಮಿ ಶರಣಮಯ್ಯಪ್ಪ. ಇದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ನಲ್ಲೂರು ಪಾಲಯಿಂದ ಇವತ್ತು ಹೊರಡ್ತಾ ಇರೋಂಥ ಒಂದು ಯಾತ್ರೆ. ಈರ್ಮುಡಿ ಎಲ್ಲ ಸ್ಟಾರ್ಟ್ ಆಗಿದೆ ಸ್ವಾಮಿ. ಸಾಕಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ, ನೋಡಿ ಬಂದಿದ್ದಾರೆ. ನಂದು ಒಂದು ಸ್ವಲ್ಪ ದೂರದಿಂದೆಲ್ಲ ಭಕ್ತಾದಿಗಳು ಮತ್ತು ರಿಲೇಷನ್ಸು ಫ್ರೆಂಡ್ಸ್ಗೆಲ್ಲ ಬರ್ತಾ ಇದ್ದಾರೆ ಅಂದ್ಬಿಟ್ಟು ಈರ್ಮುಡಿ ಲಾಸ್ಟಲ್ಲಿ ಕಟ್ಸ್ಕೊಂತ ಹೇಳಿ ಬೇರೆಯವ್ರಿಗೆಲ್ಲ ಮಾಡ್ತಾಯಿದ್ದಾರೆ. ಎಲ್ಲ ಭಜನೆ ಕೂಡ ಮಾಡ್ತಾಯಿದ್ದಾರೆ, ನೋಡ್ತಾ ಇದ್ದೀರ ನೀವು. ಇನ್ನು ಸಾಕಷ್ಟು ಭಕ್ತಾದಿಗಳು ಬಂದು ವೆಯ್ಟ್ ಮಾಡ್ತಾಯಿದ್ದಾರೆ. ಎಲ್ಲ ಜೋಶಲ್ಲಿ ಒಂದು ಅಯ್ಯಪ್ಪನ ಒಂದು ಭಜನೆಗಳೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಮಣಿಕಂಠ ಸ್ವಾಮಿ ಎಲ್ಲ ಪ್ರತಿಯೊಬ್ಬರು ಇದ್ದಾರೆ ನೋಡಿ. ಇದು ಆಲ್ರೆಡಿ ಈರ್ಮುಡಿ ಕಟ್ಟಿ ಇಟ್ಟಿರೋಂಥ ಒಂದು ದೃಶ್ಯ ನೋಡ್ತಾ ಇದ್ದೀರಾ ಸ್ವಾಮಿ. ಎಲ್ಲ ಡೆಕೋರೇಷನ್ ಮಾಡಿರೋಂಥದ್ದು ಅಯ್ಯಪ್ಪಂಗೆ ತುಂಬ ಚೆನ್ನಾಗಿ ಬಂದಿದೆ ಮೂಡಿ. ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಇದೆ ನೋಡ್ಬಿಟ್ಟು ಹೇಳಿ ಸ್ವಾಮಿ. ಅದಾದಮೇಲೆ ನೆಕ್ಸ್ಟು ನನ್ನ ಈರ್ಮುಡಿ ಎಲ್ಲ ಬಂಧುಗಳು ಎಲ್ಲ ಬಂದರು, ಸ್ನೇಹಿತರೆಲ್ಲ ಬಂದರು. ಅದಾದಮೇಲೆ ನಂದು ಇಟ್ಕೊಂಡಿರೋಂಥದ್ದು. ಸ್ವಲ್ಪ ವೆಯ್ಟ್ ಮಾಡಿದ್ವಿ, ಈಗ ನಂದು ಸ್ಟಾರ್ಟ್ ಆಗ್ತಾಯಿದೆ. ಅದ್ಭುತ ಕ್ಷಣ ಅಂತ ಹೇಳ್ಬೋದು. ತುಪ್ಪಿದ ಕಾಯಿ ಎಲ್ಲ ತುಂಬಿಸ್ತಾ ಇರೋಂಥದ್ದು ಇರ್ಬೋದು, ಮತ್ತು ಏನು ಪೂಜಾ ಕಾರ್ಯಕ್ರಮ ಇದೆ, ಮತ್ತು ಸಾಕಷ್ಟು ಬೇರೆಯವರು ಕೂಡ ತುಪ್ಪದ ಕಾಯಿ ಹಾಕೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಹಾಗಾಗಿ ಅವರು ಕೂಡ ಬೇರೆಯವರು ಕೂಡ ತುಪ್ಪದ ಕಾಯಿ ಹಾಕಿದ್ದಾರೆ. ಹಂಗಾಗಿ ಸಾಕಷ್ಟು ಬಂಧು ಮಿತ್ರರು ಎಲ್ಲರೂ ಕೂಡ ಸೇರಿಕೊಂಡಿದ್ದು ತುಂಬಾ ಖುಷಿಯಾಯಿತು. ಅಯ್ಯಪ್ಪ ಸ್ವಾಮಿ ನಿಮ್ಮೆಲ್ಲರೂ ಕೂಡ ಮತ್ತು ನಿಮಗೆ ನಿಮ್ಮ ಫ್ಯಾಮಿಲಿಯವರು ಎಲ್ಲರೂ ಕೂಡ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಸಕಲ ಭಾಗ್ಯಗಳನ್ನು ಕೊಡಲಿ ಅಂತ ನಾನು ಕೂಡ ಕೇಳ್ಕೊತಾ ಇದ್ದೀನಿ ಅಯ್ಯಪ್ಪನ ಹತ್ರ. ಹಾಗೆ ಯಾರೆಲ್ಲ ಬರೋಕ್ಕಾಗಿಲ್ಲ, ಸಾಕಷ್ಟು ಜನ ಸ್ಟೇಟಸಲ್ಲೆಲ್ಲ ವಿಶ್ ಮಾಡಿದ್ದೀರಾ, ಫೋಟೋಸ್ ನೋಡಿ, ವೀಡಿಯೋಸ್ ನೋಡಿ, ಅವರು ಕೂಡ ಅಯ್ಯಪ್ಪ ಸ್ವಾಮಿ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಸಕಲ ಭಾಗ್ಯಗಳನ್ನು ಕೊಡಲಿ ಅಂತ ಕೇಳ್ಕೊತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸಾಕಷ್ಟು ಭಕ್ತಾದಿಗಳು ಬಂದು ಬಂಧು ಮಿತ್ರರು ಪ್ರಸಾದ ತೊಗೊಂಡೋದ್ರಿ, ತುಂಬ ಖುಷಿಯಾಯಿತು. ನೀವು ಸೇರ್ಕೊಂಡಿದ್ದೆ ತುಂಬ ಖುಷಿಯಾಯಿತು. ಅದರಲ್ಲಿ ಪ್ರಸಾದ ಎಲ್ಲ ವೆಯ್ಟ್ ಮಾಡಿ ತೊಗೊಂಡು ಹೋದ್ರಲ್ಲ, ಅದು ಇನ್ನೂ ಖುಷಿ ಆಯಿತು. ಯಾಕೆಂದರೆ ಪ್ರಸಾದ ಪ್ರತಿಯೊಬ್ಬರಿಗೂ ಸಿಗಲ್ಲ, ಅದು ಅದೃಷ್ಟ ಇರಬೇಕು ಅಂತ ಹೇಳ್ತೀವಿ. ಹಾಗಾಗಿ ಒಂದು ಸ್ವಲ್ಪ ತಡವಾದರೂ ಕೂಡ ದೇವರ ಒಂದು ಕಾರ್ಯಕ್ಕೆ ಬಂದು ನೀವೆಲ್ಲ ಪ್ರಸಾದ ಸ್ವೀಕರಿಸಿದ್ದು ತುಂಬಾ ಖುಷಿಯಾಯಿತು. ನೋಡಿ, ನಮ್ಮ ಒಂದು ಬಂಧುಗಳು ಬಂದಿರೋಂಥದ್ದು ಎಲ್ಲರೂ ಕೂಡ ಅಯ್ಯಪ್ಪ ಸ್ವಾಮಿ ಒಳ್ಳೇದು ಮಾಡಲಿ, ಆರೋಗ್ಯ ಆಯುಸ್ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ. ಎಲ್ಲ ಒಂದು ಬಂದು ಸೇರಿಕೊಂಡು ಸಂಪೂರ್ಣವಾಗಿ ಸಕ್ಸಸ್ಫುಲ್ಲಾಗಿ ಒಂದು ಪೂಜೆ ಕಾರ್ಯಕ್ರಮ ನಡೀಲಿಕ್ಕೆ ಎಲ್ಲರೂ ಕೂಡ ಸಹಕಾರ ನೀಡಿದ್ರಿ. ಹೀಗೆ ನಿಮ್ಮ ಸಹಕಾರ ಇರಲಿ ಹೇಳ್ತಾ ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾತ್ರೆಗೆ ಹೊರಟಿದ್ದೀವಿ. ಯಾತ್ರೆಯಿಂದ ಬಂದ ಮೇಲೆ ಪ್ರಸಾದ ವಿತರಣೆಯಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ, ಇದು ನಮ್ಮ ಫ್ಯಾಮಿಲಿಯ ಫೋಟೋ.
ಎಲ್ಲರಿಗೂ ಒಳ್ಳೆಯದಾಗಲಿ ಸ್ವಾಮಿ. ಈ ವಿಡಿಯೋ ಹೇಗೆ ಅನ್ನಿಸ್ತು? ಚೆನ್ನಾಗಿ ಅನಿಸಿದೆ ಅಂದರೆ ಓಂ ಸ್ವಾಮಿ ಶರಣಮಯ್ಯಪ್ಪ ಅಂತ ಕಮೆಂಟ್ ಮಾಡಿ. ಎಲ್ಲರೂ ಒಳ್ಳೆಯದಾಗಲಿ. ಸರ್ವಜನ ಸುಖಿನ ಭವಂತು. ಆ, ಮತ್ತೆ ಸಿಗೋಣ ಸ್ವಾಮಿ. Thank you so much. ಸರ್ವಜನ ಸುಖಿನ ಭವಂತು. Thank you.